ಇದು ಪಕ್ಕ ಬಿಡು. ಉಲ್ಟಾ ಡ್ಯಾನ್ಸ್ ಮಾಡೋದು ಟಿಪ್ಪಿ.
ಸ್ಟೆಪ್ ಹಾಕ್ಬೇಕು ಅಮ್ಮ.
Hi, hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ರಚನ್ ಹಾಗೆ ಮಿಥುನ್ದು ಬರ್ಡೇ ಇತ್ತು, ಹಾಗಾಗಿ ನಾವು ಅಲ್ಲಿಗೆ ಹೊರಟಿದ್ವಿ. ನಮ್ಮನೆ ಹತ್ರ ಒಂದು ಗಿಳಿ ಬಂದಿತ್ತು. ನೋಡ್ತಾ ಇರ್ಬೋದು ಯಾವ ರೀತಿ ಗಿಳಿ ಏನೋ ಹೂವಿಂದು ಮೊಗ್ಗನ್ನ ತಿಂತಾ ಇದೆ ಅಂತ. ನನಗಂತೂ ತುಂಬಾ ಖುಷಿಯಾಯಿತು. ತುಂಬಾ ಕ್ಯೂಟಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹಾಗೆ ನಾನು ಮಕ್ಕಳಿಗೋಸ್ಕರ ಏನಾದರೂ ಸ್ವೀಟ್ ಮಾಡಬೇಕು ಸ್ಪೆಷಲಾಗಿ ಅಂತ ಹೇಳ್ಬಿಟ್ಟು ಇವತ್ತು ಬಾದಾಮ್ ಪೂರಿನ ಮಾಡ್ಕೋತಾ ಇದ್ದೀನಿ. ಬಾದಾಮ್ ಪೂರಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವೀಟ್ ಮಾಮೂಲಿ ಎಲ್ಲ ನಾವು ಹೊರಗಡೆಯಿಂದ ತರ್ತೀವಿ, ಅದಕ್ಕೆ ನಾನು ಸ್ಪೆಷಲಾಗಿ ಮನೆಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಾದಾಮ್ ಪೂರಿ ಹಾಗೆ ಜಾಮೂನ್ ಕೂಡ ಮಾಡಿದ್ದೆ. ನಾನು ಮಾಮೂಲಿ ಯಾವಾಗಲೂ MTR jamun ಪ್ಯಾಕೆಟಲ್ಲೇ ಮಾಡೋದು. ತುಂಬಾ ಚೆನ್ನಾಗಿ ಬಂದಿತ್ತು ಜಾಮೂನು ಕೂಡ. ನಾನು ಜಾಮೂನ್ ತೊಗೊಂಡು ಮನೆಗೆ ಹೊರಟೆ. ಅಷ್ಟೊತ್ತಿಗಾಗಲೇ ನಮ್ಮ ಅಕ್ಕ ಅಡುಗೆ ಸ್ಟಾರ್ಟ್ ಮಾಡಿದ್ಲು. ಬನ್ನಿ ನೋಡೋಣ ಏನೇನು ಮಾಡ್ತಿದ್ದಾಳೆ ಅಂತ.
ನೀನಾ? ಏನ್ ಮಾಡಿದ್ದು? ಹೊಡ್ದಾ?
ನೋಡ್ತಾ ಇರ್ಬೋದು, ಆ ಕಡೆ ಕಬಾಬಿಗೆಲ್ಲ ರೆಡಿ ಮಾಡಿಕೊಂಡು ಈ ಕಡೆ ಚಿಕನ್ ಗಸಿ ಹಾಗೆ ಬಿರಿಯಾನಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಬಿರಿಯಾನಿ ಹಾಗೆ ಚಿಕನ್ ಗಸಿ ತುಂಬಾ ಚೆನ್ನಾಗಿ ಬಂದಿತ್ತು. ಅದರಲ್ಲೂ ಕಬಾಬ್ ಅಂತೂ ಇನ್ನೂ ಕೂಡ ಚೆನ್ನಾಗಿ ಬಂದಿತ್ತು. ಅವಳು ನಾನ್ ವೆಜ್ಜು ಯಾವುದಾದ್ರೂ ಆಗಲಿ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಅದರಲ್ಲೂ ಮೀನು ಸಾಂಬಾರಂತೂ ತುಂಬಾ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳ್ಬೋದು. ಕಬಾಬ್ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಬರ್ಡೇನೂ ಕೂಡ ಸ್ಟಾರ್ಟ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡ್ವಿ. ಸಿಂಪಲಾಗಿ ಬರ್ಡೇನ ಮಾಡ್ತಾಯಿದ್ವಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ನಾವು ಬರ್ಡೇನ ಮಾಡ್ತೀವಿ ಅಂತ. ಬನ್ನಿ, ಇವತ್ತಿನ ಬರ್ಡೇ ವ್ಲಾಗ್ ಯಾವ ರೀತಿ ಇರುತ್ತೆ ನೋಡೋಣ.
ಚೆನ್ನಾಗಿದೆಯೇನಮ್ಮ? ನಾವೀಗ ಸಂಜೆ ಒಂದು.
ಅಮ್ಮ ಬಾ. ಅಣ್ಣ, ಅಲ್ಲಿ ಅದು ಅಲ್ಲಿ ಕಟ್ಟಿಂಗ್ ತಡ್ರಿ. ಓಯ್.
ಹಾಗೆ ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಸೇರಿ ರಚನಾಗೆ ಮಿಥುನ್ಗೆ ಇಬ್ಬರಿಗೂ ಕೂಡ ಕೇಕ್ನ ಕಟ್ ಮಾಡಿಸಿದ್ರು. ಇವ್ರದ್ದು ಬರ್ಡೇ ಬಂದ್ಬಿಟ್ಟು ಇಬ್ಬರದ್ದು ಡಿಸೆಂಬರ್ 24ಗೆ ಬಂದಿರೋದು. ಇಬ್ಬರು ಕೂಡ ಒಂದೇ ಡೇಟಲ್ಲಿ ಹುಟ್ಟಿರೋದು. ಹಾಗೆ ರಚನ್ ಕಟ್ ಮಾಡ್ದ ಅಂತ ಹೇಳಿ ಮಿಥುನ್ಗೆ ತುಂಬಾ ಸಿಟ್ಟು ಬಂದ್ಬಿಟ್ಟು ಅವನಿಗೆ ಹೊಡೆಯೋಕ್ಕೆ ಅಂತಲೇ ಹೋದ. ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.